ನಮಸ್ತೆ ವೀಕ್ಷಕ ಬಂಧುಗಳೇ, ತಮ್ಮೆಲ್ಲರಿಗೂ ಸುಮಾರು ಬಾರಿ ನನ್ನ ವಿಡಿಯೋದಲ್ಲಿ ಮಿಲನ ಕ್ರಿಯೆ ಬಗ್ಗೆ ವಿಡಿಯೋ ಎಲ್ಲ ತೋರಿಸಿದ್ದೀನಿ. ಮತ್ತು ಇವಾಗ ನಿಮಗೆ ಕದನ ಕ್ರಿಯೆ ಬಗ್ಗೆ ಒಂದು ವಿಡಿಯೋನ ಹಾಕ್ತಾಯಿದ್ದೀನಿ. ಈ ವಿಡಿಯೋದಲ್ಲಿ ನೋಡ್ತಾ ಇರೋಂಥ ಹಾವುಗಳು ಕದನ ಕ್ರಿಯೆಯಲ್ಲಿ ತೊಡಗಿರುವಂಥ ಹಾವುಗಳು, ಅಂದರೆ ಎರಡು ಗಂಡು ಕೇರೆ ಹಾವುಗಳ ಕಾಳಗ. ಈ ಕ್ರಿಯೆಯನ್ನು ಇಂಗ್ಲೀಷ್ನಲ್ಲಿ ಕಾಂಬೈಟ್ ಅಂತ ಕರಿತೀವಿ. ಇದು ಮತ್ತೊಂದು ವಿಡಿಯೋ ಮುಂದಿದೆ, ದಯಮಾಡಿ ಎಲ್ಲ ವೀಕ್ಷಣೆ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋ ನೋಡೋಣ ಬನ್ನಿ. ವೀಕ್ಷಕರೇ, ಇದು ನನ್ನ ಒಂದು ಹಳೇ ವಿಡಿಯೋ. ಇದರಲ್ಲಿ ವಿಶೇಷ ಏನಂದರೆ, ಜನರಲ್ಲಿ ತಪ್ಪು ಮಾಹಿತಿ ಇದೆ. ಈ ಥರ ಹಾವುಗಳು ಬೆಸೆದುಕೊಂಡು ಬೆಸೆದುಕೊಂಡು ಬೀಳೋದನ್ನು ನೋಡಿ ಜನರಲ್ಲಿ ತಪ್ಪು ಕಲ್ಪನೆಗಳು ಮೂಡುವಂಥ ಒಂದು ದೃಷ್ಟಿಯಿಂದ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಯಾಕಂದರೆ ಆ ಥರ ಮಾಡೋದ್ರಿಂದ ಜನರಲ್ಲಿ ಅದನ್ನೇ ಮಿಲನ ಕ್ರಿಯೆ ಅಂತಲೇ ಅಂದ್ಕೊಂಡ್ಬಿಟ್ಟಿರ್ತಾರೆ. ಬಟ್ ಅದು ಕದನ ಕ್ರಿಯೆ, ಇದು ಮಿಲನ ಕ್ರಿಯೆ ಅಲ್ಲ. ಈ ಒಂದು ಕ್ರಿಯೆಯು ಎರಡು ಕಾರಣಗಳಿಗೆ ನಡೀತವೆ. ಒಂದು ಮಣ್ಣಿಗಾಗಿ, ಒಂದು ಹೆಣ್ಣಿಗಾಗಿ. ಮಣ್ಣಿಗಾಗಿ ಬಡಿದಾಡಿಕೊಳ್ಳುವ ಎರಡು ಗಂಡು ಹಾವುಗಳು ಎರಡು ಮಾತ್ರ ಇರ್ತವೆ. ಅದೇ ಏನಾದರೂ ಹೆಣ್ಣನ್ನು ಕೂಡುವಿಕೆ ಮಾಡೋಕ್ಕೆ ಅಂತ ಬಂದಂಥ ಗಂಡು ಹಾವುಗಳಾದರೆ ಮೂರಿಂದ ನಾಲ್ಕುವರೆಗೂ ಗಂಡು ಹಾವುಗಳು ಈ ಥರ ಬೆಸೆದುಕೊಂಡು ಬೀಳ್ತಾ ಇರ್ತವೆ. ಈ ಕದನ ಕ್ರಿಯೆಯು ಮಣ್ಣಿಗಾದರೆ ಆ ಎರಡೂ ಗಂಡು ಹಾವುಗಳು, ಅಂದರೆ ಆ ಭಾಗದ ಒಂದು ಗಂಡು ಹಾವಿಗೂ ಹೊರಭಾಗದಿಂದ ಬಂದಂಥ ಇನ್ನೊಂದು ಗಂಡು ಹಾವಿಗೂ ಜಗಳವಾಗ್ತದೆ. ಅದೇ ಜಗಳ ಈ ಥರ ಸುತ್ತಕೊಂಡು ಬೆಸೆದುಕೊಂಡು ತಮ್ಮ ಮೈಗಳನ್ನು ನೋಯಿಸಿಕೊಂಡು ಏನಾಗ್ತದೆ, ಯಾವುದು ಗೆಲ್ತದೋ ಆ ಒಂದು ಹಾವು, ಗಂಡು ಹಾವು ಆ ಜಾಗನ ಸುತ್ತ ಆವರಿಸ್ತಾ ಅಲ್ಲೇ ಉಳಿದು ಬಿಡ್ತದೆ. ಮತ್ತು ಸೋತಂಥ ಹಾವು ಆ ಜಾಗನ ಬಿಟ್ಟು ಬದಲಿಸಿ ಬೇರೆ ಕಡೆ ಹೋಗಬೇಕು. ಇದು ಆ ಮಣ್ಣಿಗಾಗಿ ಆಗುವಂಥ ಹೋರಾಟ. ಅದೇ ರೀತಿ ಹೆಣ್ಣಿಗೆ ಹೋರಾಡುವಂಥ ಮೂರು ನಾಲ್ಕು ಹಾವುಗಳು ಹೇಗೆ ಅಂದರೆ, ಹೆಣ್ಣಾವು ಬೆದೆಗೆ ಬಂದಾಗ ಫೆರ್ಮೋನ್ ಅನ್ನೋ ಒಂದು ದ್ರವ ಉತ್ಪತ್ತಿ ಮಾಡ್ತದೆ. ಆ ದ್ರವ ಉತ್ಪತ್ತಿಯ ವಾಸನೆಯನ್ನು ಗ್ರಹಿಸಿ ಎಲ್ಲ ಗಂಡು ಹಾವುಗಳು ಒಂದು ಕಡೆ ಸೇರ್ತವೆ. ಬಟ್ ಅವಕ್ಕವಕ್ಕೆ ಈ ಥರದ್ದು ಒಂದು ಕದನ ಕ್ರಿಯೆ ನಡೀತವೆ. ಯಾವುದು ಗಲ್ತ್ ಗೆಲ್ತದೋ ಆ ಒಂದು ಗಂಡು ಹಾವು ಆ ಹೆಣ್ಣನ್ನು ಕೂಡುವಿಕೆ ಮಾಡ್ತದೆ. ತದನಂತರ ತನ್ನ ಜಾಗ ಬದಲಾಯಿಸಿ ಮತ್ತೆ ಬೇರೆ ಕಡೆ ಹೋಗ್ತದೆ. ಮತ್ತೆ ಇನ್ನೂ ಮೂರು ನಾಲ್ಕು ಹಾವುಗಳಿಗೆ ಕದನ ಕ್ರಿಯೆ ನಡೀತದೆ. ಅಲ್ಲಿ ಯಾವುದು ಗೆಲ್ಲತ್ತೋ ಅದು ಮತ್ತೆ ಅದನ್ನು ಕೂಡುವಿಕೆ ಮಾಡ್ತದೆ. ಈ ಬೆಸೆದುಕೊಂಡು ಬೀಳುವಾಗ ಹಾವುಗಳಿಗೆ ತುಂಬ ಕೋಪದಲ್ಲಿರ್ತವೆ. ಆ ಕಾರಣಕ್ಕೆ ಅಕ್ಕಪಕ್ಕ ಸ್ವಲ್ಪ ದೂರದಲ್ಲಿ ನಿಂತು ನೋಡಿದರೆ ಅವಕ್ಕೆ ಗೊತ್ತಾಗೋಲ್ಲ. ಅದೇನಾದರೂ ಅಕಸ್ಮಾತಾಗಿ ಅದರ ಎದುರು ಅದರ ಆಸುಪಾಸು ಏನಾದರೂ ನಾವುಗಳೇನಾದರೂ ಡಿಸ್ಟರ್ಬ್ ಆಗೋ ಥರ ಏನಾದರೂ ಹೋದರೆ ಚದರಿ ಹೋಗ್ತವೆ. ಈ ರೀತಿ ಕದನ ಕ್ರಿಯೆಗಳು ನಾ ಕಂಡಲ್ಲಿ ಎರಡು ಜೀವಿಗಳಿಗೆ ಮಾತ್ರ ನಾನು ನೋಡಿರೋ ಮಟ್ಟಿಗೆ ಜನರಲ್ಲೂ ನೋಡಿರ್ತಾರೆ, ಬಟ್ ಅವರಿಗೆ ಗೊತ್ತಿರಲ್ಲ. ಇದು ನಾಯಿಗಳಲ್ಲಿ ಬಿಟ್ಟರೆ ಹಾವುಗಳಲ್ಲಿ ಈ ರೀತಿ ಆದಂಥ ಗಲಾಟೆಗಳು, ಘರ್ಷಣೆಗಳು ನಡೀತವೆ. ಆದಷ್ಟು ಇಂಥ ಹಾವುಗಳಿಗೆ ತೊಂದರೆ ಕೊಡದೆ, ಯಾಕಂದರೆ ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಬಂದಾಗ ಮಣ್ಣಿಗಂತ ಜಗಳ ಮಾಡಿದಾಗ ಆ ಒಂದು ಜಾಗನ ಆವರಿಸ್ಬೇಕು, ಅದು ದೈವ ಇಚ್ಛೆ. ಹಾಗೆ ಒಂದು ಹೆಣ್ಣನ್ನು ಅದು ಕುಡುವಿಕೆ ಮಾಡಬೇಕಾದ್ರೂ ಬಡಿದಾಡ್ಕೊಂಡೆ ಯಾವುದು ಗೆಲ್ತದೋ ಅದು ಅದಕ್ಕೆ ದೈವದತ್ತವಾಗಿ ಬಂದಿರೋವಂಥದ್ದು ಅಂತ ಹೇಳ್ತಾ, ಯಾವುದೇ ಜೀವಿಗಾಗಲಿ ತೊಂದರೆ ಕೊಡದೆ ಅದರ ತನ್ನ ಪಾಡಿಗೆ ತನ್ನ ಬಿಟ್ಟು ಅಂತ ಹೇಳ್ತಾ, ತಮ್ಮೆಲ್ಲರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಧನ್ಯವಾದಗಳು.